ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಇವತ್ತು ನಾನು ವೆಯ್ಟ್ ಗೇನ್ ಆಗೋದಕ್ಕೋಸ್ಕರ ಸ್ವಿಚ್ ವರ್ಡು, number ಮತ್ತು ಸಿಜಿಲ್ ಸಿಂಬಲ್ ಕೂಡ ಕೊಡ್ತಾ ಇದ್ದೀನಿ ನಿಮಗೆ. ತೂಕ ಜಾಸ್ತಿ ಇದ್ದರೆ ಆರಾಮಾಗಿ ಇಳಿಸ್ಕೋಬೋದು. ಅಂದರೆ ಕೆಲವ್ರು ಅನ್ಕೋಬೋದು ಅದೇನು ಆರಾಮೇನಿಲ್ಲ ಅಂದ್ಕೊಂಡಷ್ಟು ತುಂಬ ಕಷ್ಟ ಅಂತ. ಯಾವುದೂ ಕಷ್ಟ ಅಲ್ಲ ಸ್ನೇಹಿತರೆ, ನಮ್ಮ ಎಲ್ಲನೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿದೆ, ನಮ್ಮ ಥಿಂಕಿಂಗಲ್ಲಿದೆ. ಈಗ ತುಂಬ ಸಣ್ಣ ಇರ್ತಾರಲ್ಲ, ಅವರು ಎಷ್ಟೇ ಊಟ ಮಾಡಿದ್ರೂ ದಪ್ಪ ಆಗ್ತಾ ಇರಲ್ಲ. ಅವ್ರಿಗೂ ವೆಯ್ಟ್ ಜಾಸ್ತಿ ಇರೋರ್ಗೆ ಇರೋಷ್ಟೇ ಟೆನ್ಷನ್ ಇರುತ್ತೆ. ಸೊ ಹಾಗಾಗಿ ಫಸ್ಟು ವೆಯ್ಟ್ ಗೇನ್ಗೆ ಇವತ್ತು ವಿಡಿಯೋ ಮಾಡ್ತೀನಿ, ನಾಳೆ ವೆಯ್ಟ್ ಲಾಸ್ಗೆ ಮಾಡ್ತೀನಿ, ಆಯಿತಾ? ಸೊ ಈಗ ಫಸ್ಟ್ ಸ್ವಿಚ್ ವರ್ಡ್ ತಗೊಳ್ಳೋಣ. ನೀವೇನಾದರೂ ತುಂಬ ಸಣ್ಣ ಇದ್ದೀರಾ, ತುಂಬ ಲೋ ವೆಯ್ಟ್ ಇದ್ದೀರಾ, ಎಷ್ಟು ಊಟ ಮಾಡ್ತಿದ್ರು ವೆಯ್ಟ್ ಗೇನ್ ಆಗ್ತಾ ಇಲ್ಲ ಅಂದರೆ ನಿಮಗೆ ಯೂಸ್ ಮಾಡ್ಕೋಬೇಕಾದಂಥ ಸ್ವಿಚ್ ವರ್ಡ್ ಬಂದು add put on weight, add put on weight. ಈ ಸ್ವಿಚ್ ವರ್ಡನ್ನು ನೀವು ಎಷ್ಟು ತೂಕ ಜಾಸ್ತಿ ಆಗಬೇಕು ಅಂದ್ಕೊಂಡಿದ್ದೀರೋ ಅಷ್ಟು ಅದನ್ನು ಮನಸ್ಸಲ್ಲಿ ಅಂದ್ಕೊಂಡು ನಾನು ಐದು ಕೆ ಜಿ ಜಾಸ್ತಿ ಆಗ್ತಾ ಆಗಿದ್ದೀನಿ, ಅದಕ್ಕೆ ಯೂನಿವರ್ಸ್ಗೆ thanks ಹೇಳ್ತಾ ಇದ್ದೀನಿ ಅಂತ ಸಂಕಲ್ಪ ಮಾಡಿಕೊಂಡು ಇದನ್ನು ಯೂಶ್ವಲಿ ಪ್ರತಿಯೊಬ್ಬರು ಎಷ್ಟು ಸಲ ಚಾಂಟ್ ಮಾಡಬೇಕು, ಎಷ್ಟು ಸಲ ಚಾಂಟ್ ಮಾಡಬೇಕು ಅಂತ ಕೇಳ್ತಾರೆ. ನಾನು ಆ್ಯಕ್ಚುಲಿ ನೀವು ಕೇಳೋ ಪ್ರತಿಯೊಬ್ಬರಿಗೂ ನಾನು ಸ್ವಿಚ್ ವರ್ಡ್ ಕೊಡ್ತಾ ಇದ್ದೀನಿ. ಮತ್ತು ನೀವು ಅದರಲ್ಲಿನೂ ಎಷ್ಟು ಸಲ ಅಂತ ಇದೆಲ್ಲ ಕೇಳ್ತಿದ್ರೆ ನನಗೂ ಟೈಮ್ ಆಗಲ್ಲ ಅಲ್ವಾ ಎಲ್ರಿಗೂ ಉತ್ತರ ಕೊಡೋಕ್ಕೆ. ನಾನು ಪ್ರತಿಯೊಂದು ವಿಡಿಯೋಲೂ ಹೇಳ್ತಾ ಇದ್ದೀನಿ, ಆದಷ್ಟು ಜಾಸ್ತಿ ಚಾಂಟ್ ಮಾಡಿ. ಯಾಕೆಂದರೆ ಇದರಲ್ಲಿ ಇಷ್ಟೇ ಸಲ ಮಾಡಬೇಕು ಅಷ್ಟೇ ಸಲ ಮಾಡಬೇಕು ಅಂತ ರೂಲ್ ಇಲ್ಲ. ಈ ಸ್ವಿಚ್ ವರ್ಡ್ಸ್ನ ಮೇನ್ ಇಂಟೆನ್ಷನ್ ಏನು ಅಂದರೆ, ಇದು ಕೆಲವು ಪಾಸಿಟಿವ್ ಎನರ್ಜಿ ಇರುವಂಥ ಪದಗಳು. ಈ ಪದಗಳನ್ನು ನಾವು ಎಷ್ಟು ಜಾಸ್ತಿ ಚಾಂಟ್ ಮಾಡಿದ್ರೆ ಅಷ್ಟು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗುತ್ತೆ. ನಮ್ಮ ಮೇನ್ ಇಂಟೆನ್ಷನ್ ಇರೋದು ಸಬ್ಕಾನ್ಷಿಯಸ್ ಮೈಂಡ್ಗೆ ಕಳಿಸ್ಬೇಕು ಅಂತ. ಹಾಗಾಗಿ ನಿಮ್ಮ ಬಿಡುವಿನ ಸಮಯದಲ್ಲಿ ಅಥವಾ ನೀವೆಲ್ಲಾದರೂ ಟ್ರಾವೆಲಿಂಗಲ್ಲಿ ಇರ್ತೀರಾ, ಮನೆಯಿಂದ ಸ್ಕೂಲು, ಕಾಲೇಜು, ಆಫೀಸು ಈ ರೀತಿ ಎಲ್ಲಾದರೂ ಹೊರಗಡೆ ಹೋಗ್ತಿರ್ತೀರ, ಅಂಥ ಟೈಮಲ್ಲೆಲ್ಲ ಕೂಡ ಇದನ್ನು ಚಾಂಟ್ ಮಾಡ್ಕೊಳ್ಳೋದು ಒಂದು ಅಭ್ಯಾಸ ಮಾಡ್ಕೊಂಬಿಡಿ. ಸೊ ನೀವು ಎಷ್ಟು ಜಾಸ್ತಿ ರಾತ್ರಿ ಮಲಗ್ತೀರಲ್ಲ, ನಿದ್ದೆ ಮಾಡ್ತೀರಾ, ಕಣ್ಣು ಮುಚ್ಕೊಂಡಿರ್ತೀರ, ಆವಾಗಲೂ ಕೂಡ ಇದನ್ನು ಚಾಂಟ್ ಮಾಡ್ಕೊಂಡೇ ಹಾಗೆ ನಿದ್ದೆಗೆ ಜಾರ್ಕೊಂಡ್ಬಿಟ್ರೆ ಇನ್ನೂ ಈಸಿಯಾಗಿ ಸಬ್ಕಾನ್ಷಿಯಸ್ ಮೈಂಡ್ಗೆ ತಲುಪುತ್ತೆ. ಸೊ ನಿಮ್ಮ ವೆಯ್ಟ್ ಜಾಸ್ತಿ ಆಗೋದಕ್ಕೆ add put on weight, add put on weight ಅನ್ನೋದನ್ನು ಅನ್ಲಿಮಿಟೆಡ್ ಆಗಿ ಚಾಂಟ್ ಮಾಡ್ತಾ ಇರಿ. ಇದು ಸ್ವಿಚ್ ವರ್ಡ್ ಆಯಿತು.
ಈ ವೆಯ್ಟ್ ಗೇನ್ ಮತ್ತು ವೆಯ್ಟ್ ಲಾಸಲ್ಲಿ ತುಂಬ ಜನ ಕೇಳ್ತಾರೆ ಎಷ್ಟು ದಿನ ಮಾಡಬೇಕು ಅಂತ. ಇದಕ್ಕೆಲ್ಲ ಇಷ್ಟು ದಿನಾನೇ ಅಂತ ನಿಯಮ ಇಲ್ಲ ಸ್ನೇಹಿತರೆ. ಇದನ್ನು ನೀವು ಮನಸಾರೆ ನಂಬಿ ನೀವು ಹೇಳ್ಕೊಳ್ಳಿ, ನಿಮ್ಮ ಕಡೆಯಿಂದ ಈ ಎಫರ್ಟ್ನ ಹಾಕಿ ಅದ್ರ ಕೆಲಸ ಅದ್ರ ಪಾಡ್ಗದು ಮಾಡುತ್ತೆ. ಆದರೆ ಖಂಡಿತ ಮಾಡುತ್ತೆ, ಸ್ವಲ್ಪ ತಾಳ್ಮೆ ಇಟ್ಕೊಳ್ಳಿ. ಯಾಕೆಂದರೆ ಓವರಾಲ್ ಆಗಿ ನಾವು ರಾತ್ರಿ ಚಾಂಟ್ ಮಾಡ್ಕೊಂಡ್ವಿ, ಮಲ್ಲಿಗೆ ಎದ್ದೇಳೋಷ್ಟ್ರಲ್ಲಿ ನಮ್ಗೆ ತೂಕ ಜಾಸ್ತಿ ಆಗಿರುತ್ತೆ. ಆ ಥರ ಮ್ಯಾಜಿಕ್ಸ್ ನಡೆಯಲ್ಲ. ತೂಕ ಜಾಸ್ತಿ ಆಗೋದೇ ಆಗಲಿ ಕಡಿಮೆ ಆಗೋದೇ ಆಗಲಿ, ಆಮೇಲೆ ಬೆಲ್ಲಿ ಫ್ಯಾಟ್ ಕಡಿಮೆ ಆಗೋದು, ಇದೆಲ್ಲ ಸ್ವಲ್ಪ ತ ಸಮಯ ತಗೊಳುತ್ತೆ. ತಾಳ್ಮೆಯಿಂದ ನಂಬಿಕೆಯಿಂದ ಚಾಂಟ್ ಮಾಡ್ತಾ ಇರಿ. ಈಗ ನಂಬರ್ ನಂಬರ್ ಯಾವುದು ಅಂದರೆ five two comma eight two comma six nine eight. ಮತ್ತೊಮ್ಮೆ ಹೇಳ್ತೀನಿ, five two comma eight two comma six nine eight. ಇಲ್ಲಿ ಕಾಮ ಬದಲು ನೀವು ಸ್ಪೇಸ್ ಬೇಕಾದರೂ ಬಿಡಬಹುದು ಅಥವಾ ಒಂದು ಡ್ಯಾಶ್ ಬೇಕಾದರೂ ಹಾಕೋಬಹುದು. ಬಟ್ ಅಲ್ಲಿ ಸ್ವಲ್ಪ ಜಾ ಅಂತರ ಇರೋದಂತ ಇರಲೇಬೇಕು, ಅದೊಂದು ನಿಯಮ, ಈ ನಂಬರ್ನ ನಿಯಮ. ಈ ನಂಬರ್ನ ನೀವು ನಿಮ್ಮ ದೇಹದ ಎಡಭಾಗದಲ್ಲಿ ಕೈ ಅಥವಾ ಕಾಲು ಎಲ್ಲಿ ಬೇಕಾದರೂ ಬರ್ಕೊಳ್ಳಿ, ದಿನಾ ಬರ್ಕೊಳ್ಳಿ. ದಿನಾ ನಿದ್ದೆ ಎದ್ದು ಸ್ನಾನ ಮಾಡಿದ ತಕ್ಷಣ ಬರ್ಕೊಳ್ಳಿ. ಮತ್ತೆ ಇದು ಅಳಸೋಗಲ್ವಾ, ಅಳಸೋದ್ರೆ ಏನು ಮಾಡಬೇಕು, ಯಾವ ಟೈಮಲ್ಲಿ ಬರ್ಕೋಬೇಕು ಅಂತೆಲ್ಲ ಕೇಳ್ತಾ ಇದ್ದೀರಾ. ಹಾಗೆಲ್ಲ ಏನಿಲ್ಲ, ದಿನಾ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ತಕ್ಷಣ ಇದೊಂದು ಅಭ್ಯಾಸ ಮಾಡ್ಕೊಂಬಿಡಿ ಬರ್ಕೊಳ್ಳೋದನ್ನು. ಯಾವ ಕಲರ್ ಪೆನ್ನಲ್ಲಾದರೂ ಬರ್ಕೊಳ್ಳಿ, ಕಲರ್ಗೂ ಇದಕ್ಕೂ ಸಂಬಂಧ ಇಲ್ಲ. ಆಮೇಲೆ ನಿಮ್ಮ ವಾಟರ್ ಬಾಟಲ್ ಮೇಲೆ ಕೂಡ ಇದನ್ನು ಬರ್ಕೊಳ್ಳಿ. ಆಗ ನೀವು ಆ ಈ ನಂಬರ್ನ ಎನರ್ಜಿ ನೀರಲ್ಲೂ ಹೋಗುತ್ತೆ, ನೀವು ಆ ನೀರು ಕುಡಿದಾಗ ಆ ಎನರ್ಜಿ ನಿಮ್ಮ ದೇಹದಲ್ಲೂ ಹೋಗುತ್ತೆ, ಹಾಗೆ ಇನ್ನೂ ಚೆನ್ನಾಗಿ ಕೆಲಸ ಮಾಡುತ್ತೆ. ನಿಮ್ಮ ಬಾಟಲ್ ಮೇಲೆ ಆ್ಯಡ್ ಪುಟ್ ಆನ್ ವೆಯ್ಟ್ ಅಂತ ಬರೆದು ಕೂಡ ಅದರ ಅದ್ರ ಕೆಳಗೆ ಈ ನಂಬರ್ ಬರ್ಕೋಬಹುದು ಅಥವಾ ಬರೀ ನಂಬರೇ ಕೂಡ ಬರ್ಕೋಬಹುದು. ಈಗ ನೆಕ್ಸ್ಟ್ ಇದೊಂದು ಹೊಸದು, ನಾನು ಇಲ್ಲಿವರೆಗೂ ಯಾವ ವಿಡಿಯೋಸಲ್ಲೂ ಇದನ್ನು ಆ್ಯಡ್ ಮಾಡಿರಲಿಲ್ಲ. ವೆಯ್ಟ್ ಗೇನ್ಗೆ ಸಿಜಿಲ್ ಅಂದರೆ ಸಿಂಬಲ್, ಇದನ್ನು ಆ್ಯಡ್ ಮಾಡ್ತಿದ್ದೀನಿ. ಈಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ವಾ, ಇದನ್ನು ಸಿಜಿಲ್ ಅಂತೀವಿ. ಈಗ ಈ ಸಿಜಿಲ್ನ ಏನು ಮಾಡಬೇಕು ಅಂತ ಕೇಳ್ತೀರಾ? ಇದನ್ನು ಕೂಡ ನಿಮ್ಮ ದೇಹದ ಎಡಭಾಗದಲ್ಲಿ ಲೆಫ್ಟ್ ಸೈಡಲ್ಲಿ ಎಲ್ಲಿ ಬೇಕಾದರೂ ಬರ್ಕೊಳ್ಳಿ. ಈ ಸಿಜಿಲ್ ಸಿಂಬಲ್ ಕೂಡ ನೀವು ನಿಮ್ಮ ಬಾಟಲ್ ಮೇಲೆ ಕೂಡ ಬರ್ಕೋಬಹುದು ಅಥವಾ ನಿಮ್ಮ ಕೈ ಮೇಲೆ ಕೂಡ ಬರ್ಕೋಬಹುದು. ಡೈಲಿ ಬರ್ಕೊಳ್ಳಿ, ನಂಬರ್ ಜೊತೆ ಇದನ್ನು ಕೂಡ ಬರ್ಕೊಳ್ಳಿ ಮತ್ತು ಚಾಂಟ್ ಮಾಡಿ. ಸೊ ನಿಮ್ಮ ಕಡೆಯಿಂದ ಫುಲ್ ಎಫರ್ಟ್ ಹಾಕಿದ್ದೀರಾ. ಮತ್ತು ಇನ್ನೊಂದು ತಿಳ್ಕೊಳ್ಳಿ, ಇದು ಹೆರಿಡಿಟ್ರಿಯಿಂದ ಬಂದಿದೆಯಾ ಅಥವಾ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದು ಒಬ್ಬರೇ ಸಣ್ಣಕ್ಕಿದ್ದೀರಾ, ಕಡಿಮೆ ವೆಯ್ಟ್ ಇದ್ದೀರಾ ಅಂದರೆ ಸರಿಯಾಗಿ ಊಟ ಮಾಡ್ತಾ ಇದ್ದೀರಾ ಇಲ್ವಾ, ಹೆಲ್ದಿಯಾಗಿರೋ ಆಹಾರ ತಗೊಳ್ತಾ ಇದ್ದೀರಾ ಇಲ್ವಾ, ಅಥವಾ ನಿಮ್ಮಲ್ಲಿ ಏನಾದರೂ ಕಲಿಯೋ ಅಂಥ ಒಂದು ಹಂಗರ್ ಇದೆಯಾ ನಿಮಗೆ, ಅಂದರೆ ನಾನು ಅದು ಕಲಿಬೇಕು, ಇದು ಕಲಿಬೇಕು, ಇನ್ನಷ್ಟು ನನಗೆ ಇನ್ನಷ್ಟು ನಾಲೆಜ್ ಬೇಕು, ಈ ಥರ ಜಾಸ್ತಿ ಇದ್ದಾಗ ಕೂಡ ಜಾಸ್ತಿ ಹೊಟ್ಟೆ ಹಸಿಯುತ್ತೆ. ಆದರೆ ಅವ್ರು ಎಷ್ಟೇ ಊಟ ಮಾಡಿದ್ರು ಅವ್ರ ವೆಯ್ಟು ಜಾಸ್ತಿ ಆಗಲ್ಲ. ಅಂಥವ್ರಿಗೆ ಕಲಿಯುವ ಹುಚ್ಚಿರುತ್ತೆ, ಅವ್ರಿಗೆ ಎಷ್ಟು ಕಲ್ತರೂ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅಂಥವರು ಹೊಸ ಹೊಸದೇನಾದರೂ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋವರೆಗೂ ಕಲಿತಾ ಇರಿ, ಅದ್ರ ಮೇಲೆ ಕೂಡ ವರ್ಕ್ ಮಾಡಿ. ನಿಮಗೆ ಹೆರಿಡಿಟಿಯಿಂದ ಆದರೆ ಏನು ಮಾಡೋಕ್ಕೂ ಆಗಲ್ಲ. ಈ ಥರದ್ದೆಲ್ಲ ಲಾ ಆಫ್ ಅಟ್ರಾಕ್ಷನ್ ಎಲ್ಲ ಯೂಸ್ ಮಾಡಿಕೊಂಡು ನಾವು ತೂಕನ ಜಾಸ್ತಿ ಮಾಡ್ಕೋಬೋದು. ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇದ್ರೂ ನೀವು ಅದಕ್ಕೆ ಡಾಕ್ಟರ್ನ ಒಂದ್ಸಲ ಕನ್ಸಲ್ಟ್ ಮಾಡಿ, ಅಥವಾ ಡಾಕ್ಟರ್ ಎಲ್ಲ ಓಕೆ ಅಂತಂದರೆ ಇದನ್ನೆಲ್ಲ ಮಾಡ್ಕೊಳ್ಳಿ. ಆಯಿತಾ ಸ್ನೇಹಿತರೆ, ಈ ಸ್ವಿಚ್ ವರ್ಡ್ನ ಸೀರೀಸಲ್ಲಿ ಇವತ್ತಿನ ಸ್ವಿಚ್ ವರ್ಡ್ ವೆಯ್ಟ್ ಗೇನ್ಗೆ ಆಯಿತು. ಮತ್ತು ನಾಳೆ ಬೆಳಗಿನ ಸ್ವಿಚ್ ವರ್ಡ್ ಸೀರೀಸ್ ನಮ್ಮಲ್ಲಿ ಮೀಟ್ ಆಗ್ತೀನಿ ನಿಮ್ಮನ್ನು. ಧನ್ಯವಾದಗಳು ಸ್ನೇಹಿತರೆ.